ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಹದ ಸಣ್ಣ ಬದಲಾವಣೆಗಳು ಕೂಡ ನಮ್ಮ ಆರೋಗ್ಯದ ಬಗ್ಗೆ ದೊಡ್ಡ ರಹಸ್ಯಗಳನ್ನ ಹೇಳ್ತವೆ. ನೀವು ಎಂದಾದ್ರೂ ನಿಮ್ಮ ಉಗುರಿನ ಮೇಲೆ ಸಣ್ಣ ಬಿಳಿ ಚುಕ್ಕೆಗಳು ಅಥವಾ ಗೆರೆಗಳನ್ನ ಗಮನಿಸಿದ್ದೀರಾ? ಕೆಲವರು ಇದನ್ನು ಹಣ ಬರುತ್ತದೆ ಅಥವಾ ಅದೃಷ್ಟ ಎನ್ನುತ್ತಾರೆ. ಆದರೆ ವಿಜ್ಞಾನ ಮತ್ತು ವೈದ್ಯಕೀಯ ಲೋಕ ಇದರ ಬಗ್ಗೆ ಏನ್ ಹೇಳ್ತದೆ? ಈ ಬಿಳಿ ಕಲೆಗಳು ಯಾವುದಾದರೂ ಕಾಯಿಲೆಯ ಲಕ್ಷಣವೇ? ಇಂದು ಈ ವಿಡಿಯೋದಲ್ಲಿ ನಾವು ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಈ ಬಿಳಿ ಕಲೆಗಳೆಂದರೇನು? ವೈದ್ಯಕೀಯ ಭಾಷೆಯಲ್ಲಿ ಉಗುರಿನ ಮೇಲಿನ ಈ ಬಿಳಿ ಕಲೆಗಳನ್ನು ಲ್ಯೂಕೋನೀಚಿಯಾ ಎಂದು ಕರೆಯುತ್ತಾರೆ. ಇದು ಸಾಮಾನ್ಯವಾಗಿ ಎಲ್ಲರಲ್ಲೂ ಕಂಡುಬರುವಂತಹದ್ದೇ. ಆದರೆ ಇದು ಉಂಟಾಗಲು ಹಲವು ಕಾರಣಗಳಿವೆ. ಉಗುರಿಗೆ ಪೆಟ್ಟಾಗುವುದು. ನಮಗೆ ಗೊತ್ತಿಲ್ಲದಂತೆ ಉಗುರಿನ ಬುಡಕ್ಕಿ ಪೆಟ್ಟಾದಾಗ ಉಗುರು ಬೆಳೆದಂತೆ ಈ ಬಿಳಿ ಕಲೆ ಕಾಣಿಸಿಕೊಳ್ಳುತ್ತದೆ. ಇದು ಬಾಗಿಲಿಗೆ ಬೆರಳು ಸಿಕ್ಕಿಹಾಕಿಕೊಳ್ಳುವುದು ಅಥವಾ ಜೋರಾಗಿ ಯಾವುದಕ್ಕಾದರೂ ತಗುಲಿದಾಗ ಆಗಬಹುದು. ಆ ಪೋಷಕಾಂಶಗಳ ಕೊರತೆ. ಇದು ಅತ್ಯಂತ ಸಾಮಾನ್ಯ ಕಾರಣ. ನಿಮ್ಮ ದೇಹದಲ್ಲಿ ಜಿಂಕ್ ಅಥವಾ ಕ್ಯಾಲ್ಸಿಯಂ ಕೊರತೆಯಾದಾಗ ಉಗುರುಗಳು ಬಿಳಿಯಾಗುತ್ತವೆ. ಹಾಗೆಯೇ ಪ್ರೋಟೀನ್ ಕೊರತೆಯು ಇದಕ್ಕೆ ಕಾರಣವಾಗಬಹುದು. ಕೆಲವೊಮ್ಮೆ ಉಗುರುಗಳಿಗೆ ಫಂಗಲ್ ಇನ್ಫೆಕ್ಷನ್ ಆದಾಗ ಬಿಳಿ ಬಣ್ಣ ಕಾಣಿಸಿಕೊಳ್ಳುತ್ತದೆ ಮತ್ತು ಉಗುರು ಒರಟಾಗಬಹುದು. ಉಗುರಿಗೆ ಹಚ್ಚುವ ನೇಲ್ ಪಾಲಿಶ್ ರಿಮೂವರ್ ಅಥವಾ ಗ್ಲಾಸರಿಗಳ ಅಲರ್ಜಿಯಿಂದಲೂ ಬಿಳಿ ಕಲೆಗಳು ಉಂಟಾಗಬಹುದು. ಗಂಭೀರ ಸಮಸ್ಯೆಯ ಸೂಚನೆಯೇ? ಹೆದರಬೇಡಿ, ಎಲ್ಲರಿಗೂ ಇದು ಗಂಭೀರವಾಗಿರುವುದಿಲ್ಲ. ಆದರೆ ಇಡೀ ಉಗುರು ಪೂರ್ತಿ ಬಿಳಿಯಾಗುತ್ತಿದ್ದರೆ ಅಥವಾ ಪದೇ ಪದೇ ಹೀಗಾಗುತ್ತಿದ್ದರೆ ಅದು ಈ ಕೆಳಗಿನ ಸಮಸ್ಯೆಗಳ ಸಂಕೇತವಾಗಿರಬಹುದು. ಲಿವರ್ ಅಂದರೆ ಯಕೃತ್ ಸಮಸ್ಯೆ, ಕಿಡ್ನಿ ಅಂದರೆ ಮೂತ್ರಪಿಂಡ ಸಮಸ್ಯೆ, ರಕ್ತಹೀನತೆ ಅಂದರೆ ಅನೀಮಿಯಾ, ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು. ಪರಿಹಾರಗಳು ಮತ್ತು ಮುನ್ನೆಚ್ಚರಿಕೆಗಳು. ನಿಮ್ಮ ಆಹಾರದಲ್ಲಿ ಜಿಂಕ್ ಮತ್ತು ಕ್ಯಾಲ್ಸಿಯಂ ಹೆಚ್ಚಿರುವ ಸೊಪ್ಪು, ತರಕಾರಿ, ಮೊಟ್ಟೆ ಮತ್ತು ಹಾಲನ್ನು ಸೇವಿಸಿ. ಕೈಗಳಿಗೆ ಪೆಟ್ಟಾಗದಂತೆ ನೋಡಿಕೊಳ್ಳಿ. ಉಗುರುಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. ಈ ಕಲೆಗಳು ಮಾಯವಾಗದೆ ಹೆಚ್ಚಾಗುತ್ತಿದ್ದರೆ ತಕ್ಷಣ ವೈದ್ಯರನ್ನು ಭೇಟಿ ಮಾಡಿ ರಕ್ತ ಪರೀಕ್ಷೆ ಮಾಡಿಸಿಕೊಳ್ಳುವುದು ಉತ್ತಮ. ನೋಡಿದ್ರಲ್ಲ ಸ್ನೇಹಿತರೆ, ಉಗುರಿನ ಬಿಳಿ ಕಲೆ ಕೇವಲ ಮೂಢನಂಬಿಕೆಯಲ್ಲ, ಅದು ನಮ್ಮ ದೇಹ ನೀಡುವ ಒಂದು ಸಣ್ಣ ಸಿಗ್ನಲ್. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇಂತಹ ಇನ್ನಷ್ಟು ಆರೋಗ್ಯಕರ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.